Hi, hello, ನಮಸ್ಕಾರ. Welcome to Full Meals YouTube channel. Friends, ಇವತ್ತು ರಾತ್ರಿ ಉಳಿದಿರೋ ಅನ್ನದಲ್ಲಿ ಒಂದು ಸೂಪರ್ ಆಗಿರೋ ಸ್ನ್ಯಾಕ್ಸ್ ರೆಸಿಪಿನ ಮಾಡೋಣ ಬನ್ನಿ.
ಇದನ್ನು ನೀವು ರೈಸ್ ಪಕೋಡಾ ಅಂತನಾದ್ರೂ ಕರಿಬೋದು ಅಥವಾ ರೈಸ್ ಬಾಲ್ ಅಂತನಾದ್ರೂ ಕರಿಬೋದು.
ಎಸ್, ಇದಕ್ಕೆ ಬೇಕಾಗಿರೋದು ರಾತ್ರಿ ಉಳಿದಿರುವಂತಹ ಒಂದು ಕಪ್ ಅನ್ನ, ಕಾರ್ನ್ಫ್ಲೋರ್ ಅಥವಾ ಅಕ್ಕಿ ಹಿಟ್ಟು, ಜೀರಿಗೆ, ಪೆಪ್ಪರ್ ಪೌಡರ್, ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಅಚ್ಚ ಖಾರದ ಪುಡಿ ಹಾಗೂ 1ರಿಂದ 2 ಈರುಳ್ಳಿ, 3ರಿಂದ 4 ಹಸಿಮೆಣಸಿನಕಾಯಿ ಹಾಗೂ ಕೊತ್ತಂಬರಿ ಸೊಪ್ಪು. ಎಸ್, ಬನ್ನಿ ಈ ಎಲ್ಲ ತರಕಾರಿಗಳನ್ನು ತುಂಬ ಚಿಕ್ಕದಾಗಿ ಹಚ್ಕೊಳ್ಳೋಣ. ಈಗ ಎಲ್ಲ ತರಕಾರಿನ ಹಚ್ಕೊಂಡಿದ್ದಾಯಿತು. ಈಗ ಒಂದು ಚಿಕ್ಕ ಪಾತ್ರೆಗೆ ಉಳಿದಿರುವಂತಹ ಅನ್ನವನ್ನು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಅಚ್ಕಾರದ ಪುಡಿಯನ್ನು ಹಾಕಿ ಹಾಗೂ 1 ಟೇಬಲ್ ಸ್ಪೂನ್ ಗರಂ ಮಸಾಲವನ್ನು ಹಾಕಿ, then ಜೀರಿಗೆಯನ್ನು ಹಾಕಿ, ಪೆಪ್ಪರ್ ಪೌಡರನ್ನು ಸ್ವಲ್ಪ ಹಾಕಿ. ಇದಕ್ಕೆ ನಾವು ಈಗ ಮೊದಲೇ ಹಚ್ಚಿಟ್ಕೊಂಡಿರುವಂತಹ ಈರುಳ್ಳಿಯನ್ನು ಸ್ವಲ್ಪ ಹಾಕೋಣ. ಈರುಳ್ಳಿ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗೇ ಇರುತ್ತೆ. Then ನಾವು ಹಸಿಮೆಣಸಿಕಾಯನ್ನು ಹಾಕೋಣ. ಅದಾದಮೇಲೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಸ್ವಲ್ಪ ಹಾಕ್ಕೊಂಡು ಇದರ ಮೇಲೆ ನಾವು ಕಾರ್ನ್ಫ್ಲೋರ್ ಅಥವಾ ಅಕ್ಕಿ ಹಿಟ್ಟನ್ನು ಹಾಕಿ ಇದನ್ನು ಚೆನ್ನಾಗಿ ಕಲಸಿಕೊಳ್ಳೋಣ. ಸ್ವಲ್ಪ ನೀರನ್ನು ಹಾಕಿ. ಎಸ್, ನಾವು ಈ ರೀತಿ ಕಲಸಿಕೊಂಡಂತಹ ಮಿಶ್ರಣವನ್ನು ಈ ರೀತಿ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡ್ಕೊಳ್ಳೋಣ. ಈ ಎಲ್ಲ ಉಂಡೆಗಳು ತುಂಬ ಚಿಕ್ಕದಾಗಿದ್ದರೆ ಚೆನ್ನಾಗಿರುತ್ತೆ ಹಾಗೂ ಚೆನ್ನಾಗಿ ಬೇಯುತ್ತೆ. ಎಸ್, ಬನ್ನಿ ಫ್ರೆಂಡ್ಸ್, ಈಗ ಈ ರೀತಿ ಮಾಡಿಕೊಂಡಂತಹ ಉಂಡೆಯನ್ನು ಎಣ್ಣೆಯಲ್ಲಿ ಕರ್ಕೊಳ್ಳೋಣ. ಒಂದು ಬಾಣಲಿಗೆ ಎಣ್ಣೆಯನ್ನು ಹಾಕಿ ಗ್ಯಾಸನ್ನು ಹಚ್ಚಿ ಎಣ್ಣೆ ಕಾಯೋಕ್ಕೆ ಬಿಡಬೇಕು. ಎಣ್ಣೆ ಕಾದ ನಂತರ ಈ ಉಂಡೆಗಳನ್ನು ಒಂದೊಂದಾಗಿ ಎಣ್ಣೆಗೆ ಬಿಡೋಣ. ಎಣ್ಣೆಗೆ ಬಿಟ್ಟ ನಂತರ ಈ ಎಲ್ಲ ಉಂಡೆಗಳು ಗೋಲ್ಡನ್ ಫ್ರೈ ಆಗೋವರೆಗೂ ಇದನ್ನು ನಾವು ಫ್ರೈ ಮಾಡ್ಕೋಬೇಕು. ಈಗ ಈ ಉಂಡೆಗಳು ಗೋಲ್ಡನ್ ಫ್ರೈ ಆಗಿದೆ. ಈಗ ಈ ಎಲ್ಲ ಉಂಡೆಗಳನ್ನು ಒಂದೊಂದಾಗಿ ಎಣ್ಣೆಯಿಂದ ತೆಗೆಯೋಣ. ಎಸ್, ಈಗ ರೈಸ್ ಪಕೋಡ ಅಥವಾ ರೈಸ್ ಬಾಲ್ ಸವಿಯಲು ಸಿದ್ಧ. ಇದನ್ನು ಚಟ್ನಿಯೊಂದಿಗೆ ಅಥವಾ ಸಾಸ್ನೊಂದಿಗೆ ತಿಂದರೆ ಆಹಾಹಾಹಾ, ಅದರ ರುಚಿನೇ ಬೇರೆ ಕಣ್ರಿ. ಈ ಒಂದು ರೆಸಿಪಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಸ್, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. Until then, take care, bye.